ಬೀದರ್ ನಗರ ಸೇರಿದಂತೆ ಜಿಲ್ಲೆಯ ಹಲವೆಡೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಹೆಚ್ಚಿನ ಶುಲ್ಕ ವಿಧಿಸಿ ವಿದ್ಯಾರ್ಥಿಗಳ ಪೋಷಕರನ್ನ ಸಂಕಷ್ಟಕ್ಕೆ ದೂಡಿದ್ದು, ಅವುಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಜೂನ್ 5ರಂದು ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ನಿರ್ಧಾರ ಮಾಡಲಾಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಸೋಮನಾಥ್ ಮುಧೋಳ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಖಾಸಗಿ ಶಾಲೆಗಳು ಮನಬಂದಂತೆ ಶುಲ್ಕ ಹೆಚ್ಚಿಸುತ್ತಿರುವುದರಿಂದ ಬಡ ಹಾಗೂ ಮಧ್ಯಮ ವರ್ಗದವರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಇದನ್ನು ನಿಯಂತ್ರಿಸಲು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಕಟ್ಟಿಸಿದೆ, ಆದರೆ ಅಲ್ಲಿ ಪರಿಣಾಮಕಾರಿ ಬೋಧನೆ ಸಿಗ್ತಾ ಇಲ್ಲ. ಸರ್ಕಾರಿ ಶಾಲೆಗಳ ಶಿಕ್ಷಕರು ತಮ್ಮ ಬದಲಾಗಿ ಬೇರೊಬ್ಬರನ್ನ ತರಗತಿಗೆ ಕಳುಹಿಸಿ ಅವರು ಡಿಡಿಪಿಐ ಕಚೇರಿ ಎದುರು ಹರಟೆ ಹೊಡಿತಾ ಇದ್ದಾರೆ ಎಂದು, ಆ ಕಾರಣದಿಂದಾಗಿ ಪೋಷಕರು ಖಾಸಗಿ ಶಾಲಾ ಕಾಲೇಜುಗಳ ಮೊರೆ ಹೋಗ್ತಾ ಇದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡು ಖಾಸಗಿಯವರು ಮನ ಬಂದಂತೆ ಶುಲ್ಕ ಹೆಚ್ಚಿಸಿದ್ದಾರೆ. ಇದರಿಂದ ಪೋಷಕರು ಸಾಲ ಸೂಲ ಮಾಡಿ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ ಎಂದು ದೂರಿದರು. ಬಡ ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರ ಜೀವ ಹಿಂಡುತ್ತಿರುವ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಲಗಾಮು ಹಾಕಬೇಕಾಗಿದೆ. ಡಿಡಿಪಿಐ ಹಾಗೂ ಡಿಡಿಪಿಯು ಅವರು ಕೂಡಲೇ ಈ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ಒತ್ತಾಯ ಮಾಡಿದರು. ಕನ್ನಡದ ನೆಲ ಜಲ ಸಂರಕ್ಷಣೆಗಾಗಿ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಎಂದು ತಿಳಿಸಿದರು. ಜಿಲ್ಲೆಯಾದ್ಯಂತ ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ಅದನ್ನು ಕೂಡ ತಡೆಯಬೇಕಾಗಿದೆ. ಜಿಲ್ಲಾಡಳಿತ ಅದನ್ನೂ ಕೂಡ ಗಂಭೀರವಾಗಿ ತೆಗೆದುಕೊಳ್ಳಬೇಕು ಎಂದು ಈ ಮೂಲಕ ಒತ್ತಾಯ ಮಾಡಿದರು. ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ ಗೌಡ, ಭಾಲ್ಕಿ ತಾಲೂಕು ಅಧ್ಯಕ್ಷ ಬಂಡೆಪ್ಪ ಕರಿಬಸವಣ್ಣ, ಬೀದರ್ ದಕ್ಷಿಣ ಕ್ಷೇತ್ರದ ಅಧ್ಯಕ್ಷ ವೀರ್ಶೆಟ್ಟಿ ಗೌಸ್ಪುರೆ, ಜಿಲ್ಲಾ ಉಪಾಧ್ಯಕ್ಷರಾದ ಸೋಮಶೇಖರ್ ಸಜ್ಜನ್, ಶಿವರುದ್ರ ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತು ಬೀದರ್ ಜಿಲ್ಲೆಯಲ್ಲಿ ಶಿಕ್ಷಣ ಅನ್ನೋದು ಒಂದು ವ್ಯಾಪಾರ ಆಗಿದೆ. ಬಡವರ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇಲ್ಲ. ಶಿಕ್ಷಣ ಸಂಸ್ಥೆಗಳು ಮತ್ತು ಪ್ರಾಥಮಿಕ ಶಿಕ್ಷಣ ಸಂಸ್ಥೆಗಳು ಪೋಷಕರಿಂದ ಸಾವಿರಾರು ರೂಪಾಯಿ ದುಬಾರಿ ಶುಲ್ಕ ವಸೂಲಿ ಮಾಡ್ತಾಯಿದ್ದಾರೆ. ಈ ವರ್ಷ 10ರಿಂದ 15% ಶುಲ್ಕ ಜಾಸ್ತಿ ಮಾಡಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದೇ ರೀತಿ ಪದವಿ ಪೂರ್ವ ಕಾಲೇಜುಗಳಿಂದ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ವರ್ಷಕ್ಕೆ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿವರೆಗೆ ಡೊನೇಷನನ್ನು ವಸತಿ ಸಹಿತ ರೂಪದಲ್ಲಿ ಪಡೆಯುತ್ತಿದ್ದಾರೆ. ಇದನ್ನು ಶಿಕ್ಷಣದ ಹೆಸರಲ್ಲಿ ಒಂದು ವ್ಯಾಪಾರ ಮಾಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಈಗಾಗಲೇ ಕೆಲವು ದಿನಗಳ ಹಿಂದೆ ಒಂದು ಜಿಲ್ಲಾಧಿಕಾರಿ, ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡಿದ್ದೆವು. ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಸ್ಥಳಕ್ಕೆ ಒಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಬಂದಿದ್ದರು. ಬಂದು ಬಹಿರಂಗವಾಗಿ ಹೇಳಿದರು, ನಾವು ಶುಲ್ಕ ದುಬಾರಿ ಬಗ್ಗೆ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಎಲ್ಲ ಪದವಿ ಪೂರ್ವ ಕಾಲೇಜುಗಳಿಗೆ ಒಂದು ನೋಟಿಸ್ ಜಾರಿ ಮಾಡ್ತೀವಿ ಅಂಥೇಳಿ. ಆದರೆ ಇದ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಅವರಿಗೆ ಕ್ರಮ ಕೈಗೊಂಡಿಲ್ಲ. ಈಗ ಕೆಲವೊಂದು ಶಿಕ್ಷಣ ಸಂಸ್ಥೆಯ ಒಂದು ಅಧ್ಯಕ್ಷರು ಹೇಳ್ತಾರೆ, ನಮಗೆ ಶುಲ್ಕ ಹೆಚ್ಚಳ ಮಾಡೋದು ಅನಿವಾರ್ಯ ಆಗಿದೆ ಅಂತೇಳಿ. ಏನೂ ಅನಿವಾರ್ಯ ಆಗಿಲ್ಲ. ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಬೆಲೆಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇದನ್ನೇ ಇದು ಮಾಡ್ಕೊಂಡು ಕುಟುಂಬಗಳನ್ನ ನಡ್ಸ್ಲಿಕ್ಕೆ ಕಷ್ಟ ಆಗ್ತಾ ಇದ್ದಾವೆ. ಇಂಥದ್ರಲ್ಲಿ ಶಿಕ್ಷಣ ಹೆಸರಲ್ಲಿ ತಾವು ಒಂದು ವ್ಯಾಪಾರ ಮಾಡಿದ್ರೆ ಕಷ್ಟ ಆಗ್ತದೆ. ಮೊನ್ನೆ DDP ಅವರು ಒಂದು ಪತ್ರಿಕೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿತ್ತು, ಅದನ್ನು ಸಹ ಅದರಲ್ಲಿ ಸಹ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಲಿಖಿತ ರೂಪದಲ್ಲಿ ಯಾರಾದರೂ ದೂರು ಕೊಟ್ಟರೆ, ನಾವು ಅಂಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಒಂದು ಕಠಿಣ ಕ್ರಮ ತಗೊಂಡು ನೋಟಿಸ್ ಜಾರಿ ಮಾಡ್ತೀವಿ ಅಂಥೇಳಿ. ನಿಮ್ಮ ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆಯಲ್ಲಿ ಫೀಸ್ ಇಂಥವ್ರು ಹಿಂಗೆ ತೊಗೊಲತ್ತಾರ ಹಿಂಗೆ ತೊಗೊಲತ್ತಾರ ಅಂತೇಳಿ ನಿಮ್ಗೆ ದೂರು ಕೊಡಬೇಕಾ? ದೂರು ಕೊಡೋಂಥ ಅನಿವಾರ್ಯತೆ ಇದೆಯಾ? ನೀವು ಸ್ವತಃ ಭೇಟಿ ಕೊಡ್ರಿ. ಒಂದು ನೋಟ್ ಈಗ ಎಲ್ಲೋ ಒಂದು ಈಗ ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೇವೆ, ಖಾಸಗಿ ಆಸ್ಪತ್ರೆಗೆ ಹೋಗ್ತೇವೆ, ಎಲ್ಲೋ ಒಂತಲೂ ಈಗ ನಾವು ಗ್ರಾಮನಲ್ಲಿ ಹೋಗ್ತೇವೆ, ಅವ್ರು ಬೋರ್ಡ್ ಹಚ್ಚಿರ್ತಾರೆ, ನೀವು ಆದಾಯ ಪ್ರಮಾಣ ಪತ್ರ ಪಡಿಬೇಕಾದ್ರೆ 10 ರೂಪಾಯಿ ಕಟ್ಟಬೇಕು ಸರ್ಕಾರಿ ಶುಲ್ಕ, ಜಾತಿ ಪ್ರಮಾಣ ಪತ್ರ ಕಟ್ಟಬೇಕಾದ್ರೂ ಇಷ್ಟು ಶುಲ್ಕ ಕಟ್ಟಬೇಕಂತೇಳಿ. ಎಲ್ಲ ಶಿಕ್ಷಣ ಸಂಸ್ಥೆಗಳು ಅನುದಾನ ರಹಿತ ಮತ್ತು ಅನುದಾನ ಸಹಿತ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಸೂಚನಾ ಬೋರ್ಡನ್ನು ಇದೆ. ಆ ಬೋರ್ಡಲ್ಲಿ ಇವರು ಕಡ್ಡಾಯವಾಗಿ ವಸತಿ ರಹಿತ, ವಸತಿ ಸಹಿತ ಶುಲ್ಕ ಎಷ್ಟು ಅಂಥೇಳಿ ಕಡ್ಡಾಯವಾಗಿ ಆಯಾ ಶಾಲೆಗಳ ನಾಮಫಲಕಗಳ ಮೇಲೆ ನಾಮಫಲಕಗಳು ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಮಾಡಬೇಕಂಥೇಳಿ ಈ ಮೂಲಕ ಜಿಲ್ಲಾಡಳಿತಕ್ಕೆ ನಾನು ಆಗ್ರಹಿಸ್ತೀನಿ. ನಿಮಗೆ ನಾವು ಜೂನ್ 4ರ ಗಡುವನ್ನು ಕೊಡ್ತಾಯಿದ್ದೆವು. DDPU ಆಗಿರ್ಬೋದು ಅಥವಾ DDPI ಆಗಿರ್ಬೋದು, ನಿಮ್ಮಿಬ್ಬರಿಗೆ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಗಿರ್ಬೋದು, ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಆಗಿರ್ಬೋದು, ನಿಮ್ಮಿಬ್ಬರಿಗೆ ನಾವು ಜೂನ್ 4ರ ಗಡುವನ್ನು ಕೊಡ್ತಾ ಇದ್ದೆವು. 4ರೊಳಗಾಗಿ ಈ ಫಿಸಿಕ್ಸ್ ವಾಲ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು. ಮತ್ತು ಏನು ಬೇರೆ ಬೇರೆ ಶಾಲೆಗಳಲ್ಲಿ ದುಬಾರಿ ಶುಲ್ಕ ವಸೂಲಿ ಮಾಡ್ತಾ ಇದ್ದಾರೆ. ಈಗ ನೋಡ್ಬೋದು, ಶಾಹೀನ್ ಆಗಿರ್ಬೋದು, ಜ್ಞಾನಸುಧಾ ಆಗಿರ್ಬೋದು, ಡೈಮಂಡ್ ಆಗಿರ್ಬೋದು, ಮಾತಾಮಾಣಿಕೇಶ್ವರಿ ಆಗಿರ್ಬೋದು, ಚನ್ನಬಸವ ಪಟ್ಟದೇವರು ಗುರುಕುಲ ಕಡ್ಯಾಳ ಆಗಿರ್ಬೋದು, ಮತ್ತು ಇನ್ನಿತರ ಕಾಲೇಜ್ಗಳಾಗಿರ್ಬೋದು, ಮತ್ತು ಡೈಮಂಡ್ ಆಗಿರ್ಬೋದು, ಭಾಳಷ್ಟು ಶಾಲೆಗಳಿದಾವೆ, ಸಪ್ತಗಿರಿ ಆಗಿರ್ಬೋದು. ಇವ್ರ ಮೇಲೆಲ್ಲ ಕ್ರಮ ತೊಗೋಬೇಕು ನೀವು. ಒಂದು ನೋಡ್ರಿ, ಒಂದು ಕನಿಷ್ಠ ಒಂದು ತಂದೆ ತಾಯಿಗೆ 2 ಜನ 3 ಜನ ಮಕ್ಕಳಿದಾರ. ಅವ್ರಿಗೆ ಶಾಲೆ ಕಲಿಸ್ಬೇಕಾದ್ರೆ ಅವ್ರು ವರ್ಷಕ್ಕೆ ಇವ್ರು 3ರಿಂದ 4 ಲಕ್ಷ ರೂಪಾಯಿ ವೆಚ್ಚ ಭರಿಸ್ಬೇಕಾಗ್ಲತ್ತದ. ಮಕ್ಕಳಿಗೆ ಶಿಕ್ಷಣ ಅಂಬೋದು ನಕ್ಷತ್ರ ಆಗ್ಬಿಟ್ಟದು ಬಡವ್ರ ಮಕ್ಕಳಿಗೆ. ಹೀಗಾಗಿ ಇದ್ರ ಬಗ್ಗೆ ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಾದ್ರೆ ಜೂನ್ 5ನೇ ತಾರೀಕು ಸಾವಿರಾರು ಕಾರ್ಯಕರ್ತರು ಸೇರಿಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ. ಆ ದಿವಸ ಏನೇ ರೀತಿ ಅನಾಹುತ ಆದ್ರೆ ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾಡಳಿತವೇ ನೇರ ಹೊಣೆ ಆಗ್ತಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಸರ್, ಈಗ ಸರ್ಕಾರಿ ಶಾಲೆಗೆ ಸರ್ಕಾರ ಸಹ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ಬೇಕು. ಏನಂದ್ರೆ, ಈಗ ನೀವು ಪ್ರಾಥಮಿಕ ಹೇಳಿದ್ರಿ, ನಾನು PU ಹೇಳೋಕೆ ಇಷ್ಟಪಡ್ತೀನಿ. PU ಏನಂದ್ರೆ, ಈಗ ನಾವು ಒಂದು MBBS ಪಡಬೇಕಾದ್ರೆ ನೀಟ್ ನ್ಯಾಷನಲ್ ಎಂಟ್ರೆನ್ಸ್ ಟೆಸ್ಟ್ ನಾವು ಪಾಸ್ ಮಾಡಲೇಬೇಕು. ಒಂದು BSc agri ಅಥವಾ ವೆಟರ್ನರಿ ಮಾಡಬೇಕಾದ್ರೆ KSET pass ಮಾಡಲೇಬೇಕು. ನಾನು IIT ಹೋಗ್ಬೇಕಾದ್ರೂ JEE engineering ಹೋಗ್ಬೇಕಾದ್ರೂ ನಾನು JEE ಮಾಡಲೇಬೇಕು. ಇವೆಲ್ಲ ತರಬೇತಿಗಳು ಸರ್ಕಾರ ಕೊಡ್ತಾ ಇಲ್ಲ. ಅದನ್ನೇ ಶಿಕ್ಷಣ ಸಂಸ್ಥೆಯವರು ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಸರ್ಕಾರಕ್ಕೆ ಅದನ್ನು ಹೇಳ್ತಾ ಇದ್ದೀವಿ ನಾವು. ಸರ್ಕಾರ ಅದನ್ನು ನ್ಯಾಷನಲ್ ಎಂಟ್ರೆನ್ಸ್ ಟೆಸ್ಟು ತರಬೇತಿ ಇದೆ ಸರ್ಕಾರಿ PU ಕಾಲೇಜುಗಳಲ್ಲಿ, ಅದನ್ನು ಸಹ ಜಾರಿ ತರಬೇಕು ಸರ್ಕಾರ. ನಾವು ಹೇಳೋದು ಫೀಸ್ ಒಂದು ನಿಯಮಿತ ಇರ್ಬೇಕು ಸರ್, ಒಂದು ನಿಯಮಿತ ಇರ್ಬೇಕು.
ಕಮ್ಸೆ ಕಮ್ ಇದ್ದವರ ಹೋಗಿರ್ತಾರೆ ಅಲ್ಲಿ.
ಫೀಸ್ ಎಂಬುದು ಒಂದು ಇಂತಿಷ್ಟು ಅಂತ ಇರ್ಬೇಕು. ಎರಡೆರಡು ಒಂದು ಮಗುವಿಗೆ ನಾನು ನೋಡಿರಿ, ನಾನು ಹೇಳ್ತಾರೋ ಒಂದು ಸಿಂಪಲಾಗಿ ಅರ್ಥ ಮಾಡ್ಕೊರಿ. ಒಂದು ಮಗುವಿಗೆ 2,30,000 ರೂಪಾಯಿ ಒಂದು ವರ್ಷ ಕಟ್ಟಬೇಕಾದ್ರೆ 12 ತಿಂಗಳಿಗೆ ನೀವು ಡಿವೈಡ್ ಮಾಡಿರಿ. ಒಂದು ಮಗುವಿಗೆ ಒಂದು ತಂದೆ ಕನಿಷ್ಠ 20,000 ರೂಪಾಯಿ ಕಟ್ಟಬೇಕಾಗ್ತದೆ. ಒಬ್ಬ ಬಡ ತಂದೆಗೆ ಅಂದ್ರೆ ನೀಟು JEE ಕಲಿನೇಬಾರ್ದೇನು? ಅದಕ್ಕೆ ನಾವು ಶಿಕ್ಷಣದ ಮಾನವೀಯತೆ ದೃಷ್ಟಿಲಿ, ನೀವು ಮಾನವೀಯತೆ ದೃಷ್ಟಿಲಿಂದ ನೀವು ಫೀಸ್ನ ಕಡಿಮೆ ಮಾಡ್ತಕ್ಕಂಥ ವ್ಯವಸ್ಥೆ ನೀವೇ ಮಾಡ್ಕೋರಿ.
ಅಥವಾ ನೀವು ಬಂದ್ರೆ
ನಿಮ್ಮದು ನಾವು ಅವ್ರಿಗೆ ಒಂದು ಹೇಳ್ತೇವೆ. ಕೆಲವೊಂದು ಕಾಲೇಜ್ಗಳವ, ಉದಾಹರಣೆ ಕೊಡ್ತೀನಿ. ಈ ಟ್ಯಾಪ್ ರೂಪದವ್ರು ಕಾಲೇಜ್ ಹತ್ತಾರೆ, ಮಾತಾ ಮಾಣಿಕೇಶ್ವರಿ ಅಂತೇಳಿ. ಅವ್ರ ಹತ್ರ ಎಲ್ಲಕ್ಕಿಂತ ಬೀದರ್ ಜಿಲ್ಲೆದ ಎಲ್ಲಕ್ಕಿಂತ ಕಡಿಮೆ ಫೀಸ್ ಅವ್ರ ಹತ್ರ, ಎಲ್ಲಕ್ಕಿಂತ ಕಡಿಮೆ ಫೀಸ್ ಅದ. ಅವರು ನೀಟು JEE KSET ಕೊಡ್ಲತ್ತಾರ, ಅವ್ರನ್ನೂ ಕೊಡ್ಲತ್ತಾರಲ್ಲ. ಅವ್ರ ಬಲ್ಲಿ ನೋಡ್ರಿ, ಒಂದು ವರ್ಷಕ್ಕೆ ವಸತಿ ಸಹಿತ ಒಂದು ವರ್ಷಕ್ಕೆ PUC first ಇಯರ್ಗೆ ಒಂದು ವರ್ಷಕ್ಕೆ ವಸತಿ ಸಹಿತ 90,000 ರೂಪಾಯಿ ಅದ ಒಂದು ಮಗುವಿಗೆ.
ಅವ್ರ ಹಂಗಾರೆ ಕಮ್ಮಿ ಇದ್ದಕ್ಕೆ ನಾವು ಕೊಡಲ್ಲ, ಬೇಕಾದ್ರೆ ಬರ್ತಾರೆ ಇಲ್ಲ ಇಲ್ಲ ಅಂತ ಉದ್ದೇಶ.
ಸರ್, ನಾವು ಎಲ್ಲನೂ ಕರವೇನೆ ಮಾಡೋಕ್ಕಾಗಲ್ಲ, ಎಲ್ಲನೂ ಕರವೇನೆ ನಾವು ಜನಕ್ಕೂ ಲಾಸ್ಟ್ ಟೈಮ್ನು ಹೇಳಿದೆವು, ಜನಕ್ಕೂ ಲಾಸ್ಟ್ ಟೈಮ್ ಹೇಳಿದೆವು, ದಯವಿಟ್ಟು ನೀವು ಈ ಥರ ಲಕ್ಷಾಂತರ ರೂಪಾಯಿ ದುಬಾರಿ ಫೀಸ್ ಕಟ್ಟಿ ನೀವು ಪರೇಶಾನ್ ಆಗಬೇಡ್ರಿ, ಕಟ್ಟಿ ಫೀಸ್ ಆಗಬೇಡ್ರಿ, ನಿಮ್ಗೆ ಏನಾರ ಇದ್ರು ನೀವು ಶಿಕ್ಷಣ ಇಲಾಖೆಗಳಿಗೆ ದೂರು ಕೊಡ್ರಿ ಅಂತ ನಾವು ಹೇಳತ್ತಿದ್ದೆವು.
ನೀವು 10 ಲಕ್ಷ ಮುಖ್ಯ ಬೇಡಿ, ಜನಗಳು ಹೋಗಲ್ಲ ಹೋದ್ರೆ ಅವ್ರು ಬಂದೇ ಆಗಿರ್ತಾರೆ ಆಟೋಮೆಟಿಕ್.
ಅಂಥ ಶಿಕ್ಷಣ ಸಂಸ್ಥೆಗಳವಲ್ಲ
80,000 ನಿಮ್ಮ ಪ್ರಕಾರ ಕಡಿಮೆ ಆಯ್ತಾ?
ಕಡೆ ವಸತಿ ಸಹಿತ ಸರ್, ವಸತಿ ಸಹಿತ ಒಂದು ವಸತಿ ಸಹಿತ 80,000 ರೂಪಾಯಿ
ಅದು ವಸತಿ ಸಹಿತ ಅಂದ್ರೆ 80,000 ಜಾಸ್ತಿನೇ ಆಯ್ತಲ್ಲ.
ಹೆಂಗೈತಿ ಜಾಸ್ತಿ ಹೇಳ್ರಿ ನೀವು. ಡಿವೈಡ್ ಬಾಲ್ಕಿದ ಕಡೆ ಹೋಗೋದು 2,17,000 ರೂಪಾಯಿ ಅದ, ಒಂದು ಪಟ್ಟು ಜಾಸ್ತಿ ಅದ.
ವಸತಿ ಸಹಿತ. ಅಂದ್ರೆ ನಿಮಗೆ 80,000 ಭಾಳ ಕಾಣವಲ್ದು ಅಂದ್ರೆ 80,000 ಜಾಸ್ತಿ ಅನ್ಸೋಲ್ದು
ಆಗಲ್ಲ ಸರ್, ಜಾಸ್ತಿ ಆಗಲ್ಲ, 80,000 ರೂಪಾಯಿ ಜಾಸ್ತಿ ಆಗ್ತಾ ಹೇಳ್ರಿ ವಸತಿ ಸಹಿತ ಅಂದ್ರೆ. ಸರ್, ನಾ ಫಸ್ಟ್ ಬಂದಾಗ ಹೇಳಿದೆ, ಸರ್ಕಾರಿ PU ಕಾಲೇಜುಗಳಲ್ಲಿ ನೀಟು JEE IIT ತರಬೇತಿ ಕೊಡ್ತಕ್ಕಂಥ ವ್ಯವಸ್ಥೆ ಜಾರಿ ತರಬೇಕು ಅಂತೇಳಿ ಮೊದಲೇ ಹೇಳಿದೆ ನಿಮ್ಮನ್ನ.
ಯಾಕಂದ್ರೆ ಅವ್ರು ಪ್ರಜಾಪ್ರಭುತ್ವ ಇದು, ಅವ್ರು ನಮ್ಮ ಮಾತು ಕೇಳ್ತಾರ.
ಇವಾಗೂ ಅದೇ ಪ್ರಸ್ತಾಪ ಮಾಡ್ತೀನಿ. ಆದರೂ ಅವರು ಕೊಡ್ಲತ್ತಿಲ್ಲ ಅಂತೇಳಿ ಅದನ್ನು ಇವ್ರು ದುರುಪಯೋಗ ಮಾಡ್ಕೋಬಾರ್ದು. ಹೇಳಂತೇಳಿ ಸರ್ ಬಂದು ನಿಮ್ಗೆ ಹೇಳಿ ಅವ್ರ ಜೊತೆ ನಾವು ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೆವು. ಎಲ್ಲರೀ ಶಿಕ್ಷಣ ಸಂಸ್ಥೆ ನಾವು ಎಲ್ಲ ಅಧ್ಯಕ್ಷರುಗಳಿಗೆ
ಲಾಭದ ಮನುಷ್ಯ ಯಾಕೆ ಬಂದ್ ನಿಮ್ ಜೊತೆ ವಾದ ಮಾಡಿ ನುಕ್ಸಾನ್ ಮಾಡ್ಕೋತಾರೆ.
ನಾವು ನೋಡಿ ಸರ್, ನಮ್ಮ ಬೇಡಿಕೆ ಅದ, ನಾವು ಒಂದೇ ಹೇಳಕ್ಕೆ ಇಷ್ಟಪಡ್ತೀವಿ, ನಮ್ಮ ಬೇಡಿಕೆ ಅದ 4ನೇ ತಾರೀಕು ಒಳಗಾಗಿ ಜಿಲ್ಲಾಡಳಿತ ದಿಟ್ಟ ಕ್ರಮ ತಗೋಬೇಕು. ಇಲ್ಲ ಅಂದ್ರೆ ಯಾವ ರೀತಿ ಹೋರಾಟ ಆಗ್ತದೆ 5ನೇ ತಾರೀಕು ನಮ್ಗೆ ಗೊತ್ತಿಲ್ಲ. ಯಾವುದೇ ಹೋರಾಟಕ್ಕೆ ಸಿದ್ಧ ಇದ್ದು ಜಿಲ್ಲೆಯ ಒಂದು ಶಿಕ್ಷಣದ ವ್ಯಾಪಾರ ಆಗ್ಯದ, ಅದು ತಡೆಗಟ್ಲಕ್ಕೆ ನಾವು ಏನು ಬೇಕು ಯಾವ ಹೋರಾಟಕ್ಕೂ ನಾವು ಸಿದ್ಧ ಅಂತ ಹೇಳಕ್ಕೆ ಈ ಮೂಲಕ ಹೇಳಿ ಪತ್ರಿಕಾಗೋಷ್ಠಿ ಮುಗಿಸ್ತೀನಿ ಸರ್.